ನೋಡಿರಿ ಫ್ರೆಂಡ್ಸ, ಒಟ್ಟು ವ್ಯೂಸೇ ಬರೋಲ್ಲಾಗ್ಯಾವ ರೀ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಬೇಜಾರಾಕೈತಿ ಫ್ರೆಂಡ್ಸ. ಯೂಟ್ಯೂಬ್ದಾಗ ವಿಡಿಯೋ ಅಪ್ಲೋಡ್ ಮಾಡಿದ ಕಡೆ ನಾನು ಬರೇ ಚೆಕ್ ಮಾಡ್ತೀನಿ ರೀ ಫ್ರೆಂಡ್ಸ್. ಬರೇ ಅದನ್ನು ಚೆಕ್ ಮಾಡೋದು ರೀ, ವ್ಯೂಸ್ ಎಷ್ಟು ಬಂದಾವು ಎಷ್ಟಿಲ್ಲ ಅಂತೇಳಿ ಬರೀ ಫೋನ್ ಚೆಕ್ ಮಾಡೋದೇ ರೀ ಫ್ರೆಂಡ್ಸ. ಅದಕ್ಕೆ ನೋಡ್ತೀನಿ ರೀ ಫ್ರೆಂಡ್ಸ, 1 ಅವರ್ ಆಕೈತಿ ಯೂಟ್ಯೂಬ್ನಾಗ ವಿಡಿಯೋ ಅಪ್ಲೋಡ್ ಮಾಡಿ, ನೋ ವ್ಯೂಸ್, ಒಂದು ವ್ಯೂಸೇ ಬಂದಿರೋದಿಲ್ಲ ರೀ ಫ್ರೆಂಡ್ಸ. ಅದಕ್ಕೆ ಭಾಳ ಅಂದ್ರೆ ಭಾಳ ಬೇಜಾರಾಗೈತೆ ರೀ ಫ್ರೆಂಡ್ಸ. ಏನು ಮಾಡೋದು, ಭಾಳ ಅಂದ್ರೆ ಭಾಳ ಬೇಜಾರಾಗೈತೆ ರೀ ಫ್ರೆಂಡ್ಸ. ಅದಕ್ಕೆ ದಯವಿಟ್ಟು ನನ್ನ ವಿಡಿಯೋ ನೋಡಿರಿ ಫ್ರೆಂಡ್ಸ, ದಯವಿಟ್ಟು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನಂತೂ ಆರಾಮದೀನಿ, ನೀವು ಕೂಡ ಆರಾಮಿದ್ದೀರ ಅಂತ ಅನ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ. ಇವತ್ತೇನಪ್ಪ ಅಂದ್ರೆ ಯಾಕೆ ನನಗೊಂದು ಲೈಕ್ ಬರೋಲಾಗ್ಯಾವು ಹೇಳ್ರಿ ಫ್ರೆಂಡ್ಸ. ಒಟ್ಟು ವ್ಯೂಸ್ ಆಗೋಲಾಗ್ಯಾವ ರೀ ಫ್ರೆಂಡ್ಸ, ಒಟ್ಟು ವ್ಯೂಸ್ ಆಗೋಲಾಗ್ಯಾವು, ಒಂದು ಕಾಮೆಂಟ್ ಬರೋಲಾಗ್ಯಾವು, ಒಂದು ಲೈಕ್ ಬರೋಲಾಗ್ಯಾವ ನೋಡಿರಿ ಫ್ರೆಂಡ್ಸ. ದಯವಿಟ್ಟು ಲೈಕ್ ಮಾಡಿರಿ, ನನ್ನ ವಿಡಿಯೋನು ನೋಡಿರಿ ಫ್ರೆಂಡ್ಸ. ದಯವಿಟ್ಟು ದಯವಿಟ್ಟು ನೋಡಿರಿ, ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ. ನೋಡಿರಿ ಫ್ರೆಂಡ್ಸ, ನಮ್ಮ ಪರಿಸ್ಥಿತಿ ಭಾಳ ಗಂಭೀರ ಐತ್ರಿ ಫ್ರೆಂಡ್ಸ. ಹಂಗಂತ ಹೇಳ್ಕೊಂಡ್ರೆ ನೀವು ಯಾರೂ ನಮಗೆ ಸಪೋರ್ಟ್ ಮಾಡಲ್ರಿ ಫ್ರೆಂಡ್ಸ, ಗೊತ್ತೈತ್ರಿ ನಮ್ಗೆ. ಅದಕ್ಕೆ ನೋಡಿರಿ ಫ್ರೆಂಡ್ಸ, ನನ್ನ ವಿಡಿಯೋ ನೋಡಿರಿ, ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಹಾಗೆ ನಾವು ಹೊಲ್ದಾಗ ಏನಾರು ಕೆಲಸ ಮಾಡ್ಕೋತ ವಿಡಿಯೋ ಮಾಡಕತ್ತೀನಿ ರೀ ಫ್ರೆಂಡ್ಸ. ಮತ್ತು ನೋಡಿರಿ ಫ್ರೆಂಡ್ಸ, ನಮ್ದು ಎಷ್ಟು ಕಷ್ಟ ಐತೆ ಅಂದ್ರೆ ಫ್ರೆಂಡ್ಸ, ಹೊಲ್ದಾಗ ದಗದ ಮಾಡಬೇಕು, ಬಿಸಿಲಾಗ ದಗದ ಮಾಡ್ಬೇಕು ರೀ ಫ್ರೆಂಡ್ಸ್, ಕೆಲಸ ಮಾಡಬೇಕು. ಮತ್ತು ಎಷ್ಟು ಇದು ಐತ್ರಿ ಫ್ರೆಂಡ್ಸ. ನಾನು ಈಗ ಯೂಟ್ಯೂಬ್ ಚಾನಲ್ ಯಾಕಾದರೂ ನಾನು ಕ್ರಿಯೇಟ್ ಮಾಡೀನಿ ಅಂತೇಳಿ ಅನ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಏನು ಮಾಡೋದ್ರಿ ಫ್ರೆಂಡ್ಸ, ಒಂದು ವಿಡಿಯೋಕ್ಕೆ ಒಂದು views ಬರೋಲಾಗ್ಯಾವ ರೀ ಫ್ರೆಂಡ್ಸ. ಭಾಳ ಏನು ವ್ಯೂಸೇ ಬಂದಿಲ್ಲ ರೀ ಫ್ರೆಂಡ್ಸ. ಬರೇ ಒಂದು 20, 30, 50 ಲಾಸ್ಟ್ ಇಷ್ಟೇ ಬರ್ತಾವೆ ರೀ ಫ್ರೆಂಡ್ಸ. 100 ಮ್ಯಾಲೆ ದಾಟಿಲ್ಲ ರೀ ಫ್ರೆಂಡ್ಸ. ಅದಕ್ಕೆ ದಯವಿಟ್ಟು ನನ್ನ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತೇನಪ್ಪ ಅಂದ್ರೆ ಈಗ ನಾನು ಕೆಲ್ಸಕ್ಕೆ ಹೋಗೋದು ಬಿಟ್ಟು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ಮತ್ತು ವಿಡಿಯೋ ಮಾಡಕತ್ತೀನಿ ರೀ ಫ್ರೆಂಡ್ಸ. ಯಾಕೆ ದಯವಿಟ್ಟು ನಾನು ವಿಡಿಯೋ ನೋಡಿರಿ ಫ್ರೆಂಡ್ಸ, ಹಾಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಆಶೀರ್ವಾದದಿಂತ್ರ ನಾನು ಬೆಳಿಬೇಕಂತ ಅನ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಮತ್ತೇನಪ್ಪ ಅಂದ್ರೆ ತಿಂಗಳಿಗೆ 15-20 ಸಾವಿರ ರೂಪಾಯಿ ಪಗಾರ ಬಿಟ್ಟು ನಾನು ಯೂಟ್ಯೂಬ್ ಮಾಡಕತ್ತೀನಿ ರೀ ಫ್ರೆಂಡ್ಸ. ಯಾಕಾದರೂ ನಾನು ಯೂಟ್ಯೂಬ್ ಕ್ರಿಯೇಟ್ ಮಾಡೀನಿ ಅಂಥೇಳಿ ಅನ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಒಂದೊಂದು ಸಲ ಹಂಗೆ ಅನಿಸ್ತೈತ್ರಿ. ಮತ್ತು ಏನಪ್ಪ ಅಂದ್ರೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಏನೂ ಪ್ರಯೋಜನ ಇಲ್ದಂಗೆ ಆಕೈತ್ರಿ ಫ್ರೆಂಡ್ಸ. ನಾನು ಕೆಲ್ಸಕ್ಕೆ ಹೋದ್ರೆ ವಿಡಿಯೋ ಮಾಡೋದು ಆಗೋದಿಲ್ಲ ರೀ ಫ್ರೆಂಡ್ಸ. ಅದಕ್ಕೆ ಅಂಥೇಳಿ ಕೆಲಸನೇ ಬಿಟ್ಟು ವಿಡಿಯೋ ಮಾಡಕತ್ತೀನಿ ರೀ ಫ್ರೆಂಡ್ಸ. ಅದಕ್ಕೆ ನಾನು ವಿಡಿಯೋ ಮಾಡಿದ್ದಕ್ಕೂ ಒಂದು ಸ್ವಲ್ಪ ಸ್ವಾರ್ಥ ಆಗ್ಬೇಕಲ್ರಿ ಫ್ರೆಂಡ್ಸ. ಅದಕ್ಕೆ ದಯವಿಟ್ಟು ನನ್ನ ವಿಡಿಯೋಕ್ಕೆ ನೀವು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ದಯವಿಟ್ಟು ನನ್ನ ವಿಡಿಯೋನು ನೋಡಿರಿ ಫ್ರೆಂಡ್ಸ. ಮತ್ತು ಈ ವಿಡಿಯೋದಾಗ ಏನಾರೇ ನಿಮ್ಗೆ ತಪ್ಪಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಹಂಗೆ ಮಾಡು, ಹಿಂಗೆ ಮಾಡು, ಹಂಗೆ ಮಾಡು ಅಂತ ಹೇಳ್ರಿ ಫ್ರೆಂಡ್ಸ, ಮಾಡ್ತೀನಿ. ಯಾಕಪ್ಪ ಅಂದ್ರೆ ಯಾರೂ ಒಂದು ಕಾಮೆಂಟೇ ಮಾಡೋಲ್ಲಾಗ್ಯಾರಿ ಫ್ರೆಂಡ್ಸ. ಬರೀ ಏನು views ಬರೋಲ್ಲಾಗ್ಯಾವ್ರಿ ಫ್ರೆಂಡ್ಸ. views ಎಷ್ಟಪ್ಪ ಅಂದ್ರೆ 50, ಭಾಳ ಆದ್ರೆ 50 ಅಷ್ಟೇ ಬರ್ತಾವ್ರಿ ಫ್ರೆಂಡ್ಸ. ಆಮೇಲೆ ನನ್ನ ವಿಡಿಯೋನೇ ವೈರಲ್ ಆಗೋಲಾಗ್ಯಾವ್ರಿ ಫ್ರೆಂಡ್ಸ. ಅದಕ್ಕೆ ನಿಮ್ಗೆ ಏನಾದರೂ ಐಡಿಯಾ ಇದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ, ಯಾವ ಥರ ಮಾಡಬೇಕು, ಯಾವ ಥರ ಇಲ್ಲ ವಿಡಿಯೋ ಅಂತ ದಯವಿಟ್ಟು ಹೇಳಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ, ಪ್ಲೀಸ. ದಯವಿಟ್ಟು ನನ್ನನ್ನು ಬೆಳೆಸ್ರಿ. ಈ ರೈತನ ಮಗನೂ ಸ್ವಲ್ಪ ನೀವು ನಿಮ್ಮ ಕಡೆಯಿಂದ, ನಿಮ್ಮ ಆಶೀರ್ವಾದದಿಂದ ನಮಗೆ ಬೆಳೆಸಿ ಫ್ರೆಂಡ್ಸ. ದಯವಿಟ್ಟು ಇಷ್ಟು ಹೇಳಿ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮದು ಫ್ರೆಂಡ್ಸಿಗೂ ಶೇರ್ ಮಾಡಿರಿ ಫ್ರೆಂಡ್ಸ. ಫ್ರೆಂಡ್ಸ್ಗಳಿಗೆ ಏನು ಬೇಡ <laughs> ಬ್ಯಾಡ್ರಿ, ಫ್ರೆಂಡ್ಸ್ಗಳಿಗೆ ಯಾರೂ ಶೇರ್ ಮಾಡೋದಿಲ್ಲ ಗೊತ್ತೈತಿ. ದಯವಿಟ್ಟು ನಿಮ್ಮ ಫೋನಿಗೆ ಬಂದಿದ್ದು ವಿಡಿಯೋ ನೀವು ನೋಡಿರಿ ಫ್ರೆಂಡ್ಸ, ಮ್ಯಾಲೆ ಎತ್ತಬೇಡ್ರಿ ಫ್ರೆಂಡ್ಸ. ಅದಕ್ಕೆ ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ತಮ್ನೈಲ್ನೂ ಹಾಕಕ್ಕೆ ಬರೋಲ್ಲಾಗ್ಯದ ರೀ ಫ್ರೆಂಡ್ಸ. ನನಗೆ ತಮ್ನೈಲ್ ಹಾಕ್ಬೇಕು, ಹೆಂಗೆ ಹಾಕ್ಬೇಕು ಅನ್ನೋದೇ ಗೊತ್ತಾಗಲಾಗ್ಯದ ರೀ ಫ್ರೆಂಡ್ಸ. ತಮ್ನೈಲ್ ಹಾಕಿದ್ರೆ ಅದು ಸರಿಯಾಗಿ ಕುಂತ್ಕೊಳ್ಳಲ್ಲ ರೀ. ಅದಕ್ಕೆ ನಿಮಗೆ ಏನಾದರೂ ಗೊತ್ತಿದ್ರೆ ದಯವಿಟ್ಟು ನನಗೆ ಕಾಮೆಂಟ್ ಮಾಡಿರಿ ಫ್ರೆಂಡ್ಸ. ಯಾಕಪ್ಪ ನಾನು ಯೂಟ್ಯೂಬ್ದಾಗ ವಿಡಿಯೋನೂ ಹಾಕಕತ್ತಿಲ್ಲ ರೀ ಫ್ರೆಂಡ್ಸ. ಈಗ views ಬರ್ಲಾರ ಸಂಬಂಧ ನಾನು ಯೂಟ್ಯೂಬ್ದಾಗ ಒಟ್ಟು ವಿಡಿಯೋನೇ ಹಾಕಿಲ್ಲ ರೀ ಫ್ರೆಂಡ್ಸ. ಅದಕ್ಕೆ ದಯವಿಟ್ಟು ನಿಮ್ಮ ಆಶೀರ್ವಾದದಿಂದ ನನ್ನನ್ನು ಸ್ವಲ್ಪ ಬೆಳೆಸ್ರಿ ಫ್ರೆಂಡ್ಸ. ಅದಕ್ಕೆ ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ friends. Thank you so much.